ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ ಒಂದು. ವೆಂಕಟೇಶ್ ಅವರು ಮಲಗಿದಲ್ಲಿ ಮೌನವಾಗಿ ಕಣ್ಣೀರು ಮಿಡಿಯುತ್ತಿದ್ದರು. ಅಪ್ಪ, ನಾನು ನಿಮಗೆ ಮಾತು ಕೊಡ್ತಿದ್ದೀನಿ, ನನ್ನ ಹೆತ್ತವರು ಮತ್ತು ಒಡಹುಟ್ಟಿದವರ ಕಷ್ಟ ಸುಖ ನನಗೆ ಸೇರಿದ್ದು, ಅದಕ್ಕಾಗಿ ನನ್ನ ಜೀವನವನ್ನು ಮುಡಿಪಾಗಿಡ್ತೀನಿ ಎಂದು ವಾಗ್ದಾನ ನೀಡುತ್ತಾಳೆ ಜನನಿ. ವೀಕ್ಷಕರೇ, ಇವತ್ತು ಒಂದು ಹೊಸ ಕತೆ ಹಾಕ್ತಾ ಇದ್ದೀನಿ. ವೆಂಕಟೇಶ್ ಮತ್ತು ವಾರಿಜ ದಂಪತಿಗಳಿಗೆ ಮೂರು ಜನ ಮಕ್ಕಳು. ದೊಡ್ಡ ಮಗ ಜಯಂತ್ಗೆ ವರ್ಷ ಇಪ್ಪತ್ತೇಳು ಆಗಿತ್ತು. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಪೂರ್ತಿ ಬೆಳವಣಿಗೆ ಆಗಿರಲಿಲ್ಲ. ಅವನನ್ನು ಮಕ್ಕಳನ್ನು ನೋಡಿಕೊಳ್ಳುವಂತೆಯೇ ನೋಡಿಕೊಳ್ಳಬೇಕಾಗಿತ್ತು. ಎರಡನೆಯವಳೇ ಜನನಿ. ಅವಳು ಎಂ ಎಸ್ ಸಿ ಮಾಡಿದ್ದಳು. ಅವಳಿಗೀಗ ಇಪ್ಪತ್ತ ಮೂರನೇ ವರ್ಷ. ಅವಳಿಗೊಬ್ಬ ತಮ್ಮನಿದ್ದ, ಜೈದೀಪ್ ಎಂದು ಹೆಸರು. ಅವನು ಬಿ ಎಸ್ ಸಿ ಎರಡನೇ ವರ್ಷದಲ್ಲಿ ಕಲಿಯುತ್ತಿದ್ದ. ಅವನಿಗೆ ಹತ್ತೊಂಬತ್ತನೇ ವರ್ಷ. ವೆಂಕಟೇಶ್ ಅವರು ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸದಲ್ಲಿದ್ದರು. ಈಗ ಎರಡು ವರ್ಷಗಳ ಹಿಂದೆ ಅವರಿಗೆ ಪ್ಯಾರಾಲಿಸಿಸ್ ಆಗಿ ದೇಹದ ಎಡದ ಬದಿ ಸ್ವಾಧೀನವಿಲ್ಲ. ಅವರು ದುಡಿದಿದ್ದು, ಕೂಡಿಟ್ಟ ದುಡ್ಡು ಪೂರ್ತಿ ಅವರ ಮದ್ದಿಗೆ ಖರ್ಚಾಗಿ ಹೋಗಿತ್ತು. ಜನನಿಯ ವಿದ್ಯಾಭ್ಯಾಸ ಕಂಪ್ಲೀಟ್ ಆಗಿತ್ತು. ಮನೆಯಲ್ಲಿ ಬಡತನ ತಾಂಡವವಾಡುತ್ತಿತ್ತು. ಅವರ ಪಕ್ಕದ ಮನೆಯಲ್ಲಿದ್ದ ಕಮಲಾ ಆಂಟಿ ಅವರ ಕಷ್ಟವನ್ನು ನೋಡಲಾಗದೆ ಜನನಿಗೆ ಆ ಪ್ರೈವೇಟ್ ಕೆಮಿಕಲ್ ಫ್ಯಾಕ್ಟರಿಯಲ್ಲಿ ಟೆಂಪರರಿ ಕೆಲಸ ಕೊಡಿಸಿದ್ದರು. ವಾರಿಜಾ ಅವರಿಗಂತೂ ಗಂಡ ಮತ್ತು ದೊಡ್ಡ ಮಗನನ್ನು ನೋಡಿಕೊಳ್ಳುವುದೇ ಕೆಲಸವಾಗುತ್ತಿತ್ತು. ಪತಿಗೆ ಎಲ್ಲವೂ ಮಲಗಿದಲ್ಲೇ ಆಗಬೇಕಾಗಿತ್ತಲ್ಲ. ಕಲಿತು ರಿಸಲ್ಟ್ ಬರುವ ಮೊದಲೇ ಜನನಿ ಕೆಲಸ ಗಿಟ್ಟಿಸಿಕೊಂಡಿದ್ದು ಅವರಿಗೆ ಎಷ್ಟೋ ನೆಮ್ಮದಿಯಾಗಿತ್ತು. ಆದರೆ ಈ ಕೆಲಸ ಪರ್ಮನೆಂಟ್ ಅಲ್ಲವಲ್ಲ ಎಂಬ ಬೇಸರವಂತೂ ಇದ್ದೇ ಇತ್ತು. ಅವರಿದ್ದಿದ್ದು ಒಂದು ಪುಟ್ಟ ಬಾಡಿಗೆ ಮನೆಯಲ್ಲಿ. ಜನನಿ ಕೆಲಸಕ್ಕೆ ಸೇರುವ ಮೊದಲು ತಿಂಗಳ ಬಾಡಿಗೆ ಕೊಡಲು ತುಂಬ ಕಷ್ಟವಾಗುತ್ತಿತ್ತು. ಮಕ್ಕಳಿಬ್ಬರನ್ನು ಸರ್ಕಾರಿ ಕಾಲೇಜುಗಳಿಗೆ ಕಳಿಸಿದ್ದರಿಂದ ಅಂತಹ ಖರ್ಚೇನೂ ಇರಲಿಲ್ಲ. ಬುದ್ಧಿವಂತರಾದ್ದರಿಂದ ಸ್ಕಾಲರ್ಶಿಪ್ ಸಿಗುತ್ತಿತ್ತು. ಜನನಿಗೆ ಕೆಲಸ ಸಿಗುವವರೆಗೂ ವಾರಿಜಾ ಅವರು ತಮ್ಮ ತವರು ಮನೆಯಿಂದ ಸಹಾಯ ಪಡೆಯುತ್ತಿದ್ದರು. ಅಲ್ಲದೆ ತಮಗೆ ತವರಿಂದ ಕೊಟ್ಟಿದ್ದ ಬಂಗಾರವನ್ನು ಮಾರಿ ಜೀವನ ಸಾಗಿಸುತ್ತಿದ್ದರು. ಜನನಿ ತಮ್ಮ ಅಕ್ಕಪಕ್ಕದ ಮನೆಯ ಮಕ್ಕಳಿಗೆ ಟ್ಯೂಷನ್ ಹೇಳಿ ಅಷ್ಟೋ ಇಷ್ಟೋ ಸಂಪಾದಿಸುತ್ತಿದ್ದಳು. ಅದು ಎಲ್ಲಿಗೂ ಸಾಕಾಗುತ್ತಿರಲಿಲ್ಲ. ಅದೆಷ್ಟೋ ದಿನ ಮನೆಯವರೆಲ್ಲ ಒಂದು ಹೊತ್ತು ಉಪವಾಸ ಮಲಗಿದ್ದೂ ಇತ್ತು. ತಮ್ಮ ಮನೆಯ ಅಕ್ಕಪಕ್ಕದವರ ಬಳಿ ದುಡ್ಡಿನ ಸಹಾಯ ಕೇಳಲು ಜನನಿಗಾಗಲಿ ವಾರಿಜಾಗಾಗಲಿ ಮನಸ್ಸೇ ಬರುತ್ತಿರಲಿಲ್ಲ. ಮಗಳಿಗೆ ಮದುವೆ ಮಾಡಬೇಕಾದ ಸಂದರ್ಭದಲ್ಲಿ ತಮ್ಮ ಕುಟುಂಬದ ಜವಾಬ್ದಾರಿಯನ್ನು ಅವಳಿಗೆ ವಹಿಸಬೇಕಾಗಿ ಬಂತಲ್ಲ ಎಂಬ ನೋವು ವೆಂಕಟೇಶ್ ಮತ್ತು ವಾರಿಜಾ ದಂಪತಿಗಳಿಗೆ. ಕೆಲವೊಮ್ಮೆ ವೆಂಕಟೇಶ್ ಅವರು ಮಲಗಿದಲ್ಲಿ ಮೌನವಾಗಿ ಕಣ್ಣೀರು ಮಿಡಿಯುತ್ತಿದ್ದರು. ಆಗೆಲ್ಲ ಜನನಿಯೇ ತಂದೆಗೆ ಸಮಾಧಾನ ಮಾಡುತ್ತಿದ್ದಳು. ನೀವ್ಯಾಕೆ ಬೇಜಾರು ಮಾಡ್ಕೋತೀರಾ, ಮಗನೇ ದುಡಿದು ನಿಮ್ಮನ್ನ ಸಾಕ್ ಸಾಕಬೇಕು ಅಂತ ಏನೂ ಇಲ್ವಲ್ಲ, ಅಥವಾ ಮಗನೇ ನಿಮ್ಮನ್ನು ನೋಡ್ಕೋಬೇಕು ಅಂತ ನಿಮ್ಗಿದ್ರೆ ನನ್ನ ಮಗಳು ಅಂತ ಅನ್ಕೋಬೇಡಿ, ನಾನು ನಿಮ್ಮ ಮಗ ಅಂತಾನೆ ಅಂದ್ಕೊಳ್ಳಿ. ಅಪ್ಪ, ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ನನ್ನ ಹೆತ್ತವರು ಮತ್ತು ಒಡಹುಟ್ಟಿದವರ ಕಷ್ಟ ಸುಖ ನನಗೆ ಸೇರಿದ್ದು, ಅದಕ್ಕಾಗಿ ನನ್ನ ಜೀವನವನ್ನು ಮುಡಿಪಾಗಿಡ್ತೀನಿ ಎಂದು ವಾಗ್ದಾನ ನೀಡುತ್ತಾಳೆ ಜ ಜನನಿ. ದೇವರು ನನಗೆ ಆ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸೋಕೆ ಶಕ್ತಿ ಕೊಟ್ರೆ ಸಾಕು. ಅಷ್ಟೇ ನಾನು ಭಗವಂತನಲ್ಲಿ ಕೇಳಿಕೊಳ್ಳೋದು. ಮಗಳ ಮಾತನ್ನು ಕೇಳಿ ಆದ್ರೂ ಮಗಳೇ ಎಂದರು ವಾರಿಜಾ. ಮಗ ಕೆಲಸಕ್ಕೆ ಸೇರಿ ದುಡಿದು ಸಂಪಾದನೆ ಮಾಡುವವರೆಗೂ ಈ ಕಷ್ಟ ಇದ್ದಿದ್ದೇ. ಈಗೀಗ ವಾರಿಜಾ ಅವರ ಆರೋಗ್ಯವೂ ಕೆಡುತ್ತಿತ್ತು. ಅವರಿಗೂ ಮನೆ ಕೆಲಸಗಳನ್ನು ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಜನನಿ ದಿನಾ ಬೆಳಿಗ್ಗೆ ಮನೆ ಕೆಲಸದಲ್ಲಿ ತಾಯಿಗೆ ಸಹಾಯ ಮಾಡಿ ಬಳಿಕ ಆಫೀಸ್ಗೆ ಹೋಗುತ್ತಿದ್ದಳು. ಸಂಜೆ ಬಂದ ಬಳಿಕವೂ ಅಣ್ಣನನ್ನು ನೋಡಿಕೊಳ್ಳಲು ಸಹಾಯ ಮಾಡುತ್ತಿದ್ದಳು. ಅವನನ್ನು ಪುಟ್ಟ ಮಕ್ಕಳಂತೆ ನೋಡಿಕೊಳ್ಳಬೇಕಾಗಿತ್ತು. ತಾಯಿಗೆ ಸರಿಯಾದ ಪೋಷಕಾಂಶಯುಕ್ತ ಆಹಾರವನ್ನು ಕೊಡಬೇಕು. ಇಲ್ಲದಿದ್ದಲ್ಲಿ ಅವರು ಹಾಸಿಗೆ ಹಿಡಿಯುವುದು ಖಂಡಿತ ಎನಿಸಿತ್ತು ಜನನಿಗೆ. ಆದರೆ ಅವಳು ದುಡಿದಿದ್ದು ಎಲ್ಲಿಗೂ ಕಾಣುತ್ತಿರಲಿಲ್ಲ. ಅಂದು ಜನನಿಯ ಆಫೀಸ್ನಲ್ಲಿ. ಜನನಿ, ನಿನ್ನ ಬಾಸ್ ಕರ್ದಿದಾರಂತೆ. ಈಗ ಅಟೆಂಡರ್ ಬಂದು ಹೇಳಿ ಹೋದ. ನೀನು ಗೋಡೌನ್ ಹತ್ರ ಸ್ಟಾಕ್ ವೆರಿಫೈ ಮಾಡೋಕೆ ಹೋಗಿದ್ಯಾ ಅಂತ ಹೇಳಿದೀನಿ. ನೀನಿಲ್ಲಿ ಕೆಲಸಕ್ಕೆ ಸೇರಿ ಮೂರು ತಿಂಗಳು ಆಗ್ತಾ ಬಂತಲ್ಲ. ನಮ್ಮ ಬಾಸ್ ಫಾರಿನ್ ಟ್ರಿಪ್ ಹೋಗಿದ್ರು. ಅದಕ್ಕೆ ನಿಂಗೆ ಇದುವರೆಗೂ ಯಾವ ತೊಂದರೆನೂ ಆಗಿರ್ಲಿಲ್ಲ. ಅವರು ರಿಟರ್ನ್ ಬಂದು ಎರಡು ದಿನ ಆಯ್ತು ಅಷ್ಟೇ. ನೀನಿನ್ನೂ ಅವರನ್ನು ಮೀಟ್ ಮಾಡಿಲ್ಲ ಅಲ್ವಾ? ಅವರ ಕೆಟ್ಟ ದೃಷ್ಟಿ ಯಾವತ್ತೂ ನಿನ್ನ ಮೇಲೆ ಬೀಳದೇ ಇರೋ ಹಾಗೆ ನೋಡ್ಕೊ. ಒಂದೊಮ್ಮೆ ಬಿದ್ರೆ ಆಮೇಲೆ ನಿಂಗೆ ಉಳಿಗಾಲನೇ ಇಲ್ಲ. ತುಂಬಾ ಜಾಗ್ರತೆಯಾಗಿ ಇರ್ಬೇಕಾಗುತ್ತೆ. ನೋಡೋಕೆ ಚೆನ್ನಾಗಿದ್ರೆ ಅಂತೂ ಕೇಳೋದೇ ಬೇಡ. ಮನೆಯಲ್ಲಿ ತುಂಬಾ ಸುಂದರವಾದ ಹೆಂಡ್ತಿ ಇದ್ರೂ ಇಲ್ಲಿ ಕೆಲಸ ಮಾಡುವ ಸುಂದರವಾಗಿರುವ ಹುಡುಗಿಯರನ್ನು ಬಿಡುವುದೇ ಇಲ್ಲ. ನಾನು ನೋಡೋಕೆ ಚೆನ್ನಾಗಿಲ್ಲದೆ ಇರೋದ್ರಿಂದ ನನ್ನ ತಂಟೆಗೆ ಬರೋದಿಲ್ಲ. ಇಲ್ಲಿ ಯಾವ ಸುಂದರವಾಗಿರೋ ಹುಡುಗಿಯರೂ ಮೂರು ಅಥವಾ ಆರು ತಿಂಗಳಿಗಿಂತ ಹೆಚ್ಚು ಕೆಲಸ ಮಾಡೋದೇ ಇಲ್ಲ. ಬಿಟ್ಟು ಹೋಗ್ತಾರೆ. ಸೂಕ್ಷ್ಮವಾಗಿ ಇಲ್ಲಿಯ ಪರಿಸ್ಥಿತಿಯ ಬಗ್ಗೆ ಜನನಿಗೆ ಹೇಳುತ್ತಿದ್ದರು ಸವಿತಾ. ಮೇಡಂ, ನೀವು ಹೇಳಿದ್ದು ತುಂಬಾ ಒಳ್ಳೇದಾಯ್ತು. ನಮ್ಮ ಮನೆ ಪರಿಸ್ಥಿತಿ ಅಂತೂ ತುಂಬಾ ಶೋಚನೀಯವಾಗಿದೆ. ನಾನು ಕೆಲಸ ಮಾಡದೇ ಇದ್ರೆ ನಮ್ಮ ಮನೆಯಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕಷ್ಟವಾಗುತ್ತೆ. ಇಲ್ಲಿ ಕೆಲಸ ಸಿಕ್ತಲ್ಲ ಅಂತ ತುಂಬಾ ಖುಷಿಯಾಗಿದ್ದೆ. ಈಗ ನಿಮ್ಮ ಮಾತು ಕೇಳಿದ್ಮೇಲೆ ಬೇರೆಲ್ಲಾದ್ರೂ ಕೆಲಸ ಹುಡುಕ್ಬೇಕು ಅನ್ನಿಸ್ತಾ ಇದೆ. ಅಷ್ಟರಲ್ಲಿ ಅಟೆಂಡರ್ ಬಂದು, ಜನನಿ ಮೇಡಂ, ಬಾಸ್ ಕರೀತಾ ಇದಾರೆ. ಆವಾಗಿಂದ ನಾಲ್ಕು ಸರ್ತಿ ಕರ್ದಿದೀನಿ. ಎಲ್ಲೋಗಿದ್ರಿ? ಅಸಮಾಧಾನದಿಂದಲೇ ಕೇಳಿದ. ಅವನು ಆಫೀಸಿಗೆ ಹಳಬ. ಜನನಿ ಇತ್ತೀಚೆಗೆ ಸೇರಿಕೊಂಡವಳು. ಅವಳ ಕೆಲಸವಿನ್ನೂ ಪರ್ಮನೆಂಟ್ ಆಗಿರಲಿಲ್ಲ. ಮ್ಯಾನೇಜರ್ ಸ್ಟಾಕ್ ವೆರಿಫೈ ಮಾಡ್ಕೊಂಡು ಬರೋಕೆ ಹೇಳಿದ್ರು. ಅಲ್ಲಿ ಹೋಗಿದ್ದೆ. ಅವನಿಗೆ ಉತ್ತರಿಸಿದಳು ಜನನಿ. ಆಯ್ತು. ಬಾಸ್ ಈಗ ತುಂಬಾ ಕೋಪದಲ್ಲಿದ್ದಾರೆ. ಕೇಳಿದ್ರೆ ಅದನ್ನೇ ಹೇಳಿ. ಜನನಿ ಹೆದರುತ್ತಲೇ ಬಾಸನ್ನು ಮೀಟ್ ಮಾಡಲು ಅವರ ಚೇಂಬರಿಗೆ ಹೊರಟಳು. ಅವಳ ಬಾಸ್ನ ಹೆಸರು ರಮೇಶ್ ಚಂದ್ರ ಎಂದು. ಅವಳು ಇಂದೇ ಮೊದಲ ಬಾರಿಗೆ ಅವರನ್ನು ಭೇಟಿಯಾಗುತ್ತಿದ್ದುದು. May I come in sir ಎಂದು ಅವರ ಅಪ್ಪಣೆಯನ್ನು ಕೇಳಿದಳು. ಒಳಗಿನಿಂದ ಎಸ್ ಎಂಬ ಸ್ವರ ಕೇಳಿ ಬಂತು. ಅವಳು ಒಳಗಡಿ ಇಡುತ್ತಿದ್ದಂತೆ ಅವರಿಗೆ ವಿಶ್ ಮಾಡಿದಳು. ಅವಳನ್ನು ಮೇಲಿನಿಂದ ಕೆಳಗೆ ತನಕ ಎರಡೆರಡು ಬಾರಿ ನೋಡಿದರು. ಅವಳಿಗೆ ಅವರ ನೆಟ್ಟ ನೋಟ ಹಿಡಿಸಲಿಲ್ಲ. ಆದರೆ ಏನೂ ಮಾಡುವಂತಿಲ್ಲವಲ್ಲ. ದೇಹವೆಲ್ಲ ಹಿಡಿಯಾಗಿಸಿಕೊಂಡು ಅವರ ಮುಂದೆ ನಿಂತಿದ್ದಳು. ಹುಡುಗಿ ಇನ್ನೂ ಎಳಸು. ತುಂಬಾ ಚೆನ್ನಾಗಿದ್ದಾಳೆ ಎಂದಿತು ಅವರ ಒಳಮನಸ್ಸು.
ಅವಳ ಹೆಸರು, ವಯಸ್ಸು, ವಿದ್ಯಾಭ್ಯಾಸ, ಯಾವ ಕಾಲೇಜಿಗೆ ಹೋಗಿದ್ದು ಮುಂತಾದ ಡಿಟೇಲ್ಗಳನ್ನೆಲ್ಲ ಕೇಳಿ ತಿಳಿದುಕೊಂಡರು ರಮೇಶ್ಚಂದ್ರ. ತಮ್ಮ ಮನೆಯ ಪರಿಸ್ಥಿತಿಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡಲಿಲ್ಲ ಜನನಿ. ಎಷ್ಟು ದಿನ ಆಯಿತು ಕೆಲಸಕ್ಕೆ ಸೇರಿ? ಕೇಳಿದರು. ಈ ತಿಂಗಳ ಕೊನೆಗೆ ಮೂರು ತಿಂಗಳಾಗುತ್ತೆ ಸರ್. ಮುಂದಿನ ತಿಂಗಳಿಂದ ನಿನ್ನ ಪೋಸ್ಟ್ ಚೇಂಜ್ ಆಗುತ್ತೆ. ನೀನು ನನ್ನ ಪಿ ಎ ಕೆಲಸ ಮಾಡು. ನಾನು ಹೋದಲ್ಲೆಲ್ಲ ಬರಬೇಕಾಗುತ್ತೆ. ಟ್ರಾವೆಲ್ ಮಾಡೋದು ಜಾಸ್ತಿ ಇರುತ್ತೆ ಹೇಳಿದರು ರಮೇಶ್ಚಂದ್ರ. ಜನನಿಗೆ ನೋ ಎಂದು ಹೇಳಲು ಸಾಧ್ಯವೇ ಇರಲಿಲ್ಲ. ಬೇರೊಂದು ಕೆಲಸ ಸಿಗುವವರೆಗೂ ಇಲ್ಲಿಗೆ ಬರಲೇಬೇಕಾಗಿತ್ತು. ಇಲ್ಲದಿದ್ದಲ್ಲಿ ಮನೆಯಲ್ಲಿ ತಾನೂ ಸೇರಿ ಐದು ಜನರು ಉಪವಾಸವೇ ಇರಬೇಕಾಗಿತ್ತು. ಅವರು ಕೇಳಿದ ಪ್ರಶ್ನೆಗಳಿಗೆಲ್ಲ ಸಮರ್ಪಕವಾಗಿ ಉತ್ತರಿಸಿ ಅವರ ಎಕ್ಸರೇ ಕಣ್ಣಿಂದ ಬಿಡುಗಡೆ ಹೊಂದಿ ಬರಬೇಕಾದರೆ ಅರ್ಧ ಗಂಟೆಗಿಂತಲೂ ಹೆಚ್ಚು ಸಮಯ ಬೇಕಾಗಿ ಬಂದಿತ್ತು ಜನನಿಗೆ. ಸದ್ಯ ಇಂದು ಬದುಕಿಕೊಂಡೆ ಎಂದುಕೊಂಡು ಅಲ್ಲಿಂದ ಹೊರಬಂದಳು. ಅವಳಿಗೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದೂವರೆಯ ತನಕ ಆಫೀಸ್ ಟೈಮಿಂಗ್ಸ್ ಇತ್ತು. ಅವಳು ಹೊರಬರುತ್ತಿದ್ದಂತೆ ಸವಿತಾ ಅವರು ಮತ್ತೆ ಕರೆದರು. ನಾನಾಗ ಹೇಳೋದು ಮರೆತೆ ಜನನಿ. ಬಾಸ್ ಯಾವತ್ತಾದರೂ ಆಫೀಸ್ ಟೈಮಿಂಗ್ಸ್ ಆದ್ಮೇಲೆ ನಿಲ್ಲೋಕೆ ಹೇಳಿದ್ರೆ ನಿಲ್ಬೇಡ. ರಜಾದಿನಗಳಲ್ಲಿ ಆಫೀಸ್ಗೆ ಬರ್ಬೇಡ. ಯಾವತ್ತೂ ಒಂಟಿಯಾಗಿ ಅವರ ಕೈಯಲ್ಲಿ ಸಿಕ್ಕಿಹಾಕೋಬಾರ್ದು. ಸವಿತಾ ಅವರು ಸುಮಾರು ಐವತ್ತೈದರ ಆಸುಪಾಸಿನ ಮಹಿಳೆ. ಪಾಪ ಇನ್ನೂ ಚಿಕ್ಕ ಹುಡುಗಿ ತೊಂದರೆಗೆ ಸಿಕ್ಕಿಹಾಕಿಕೊಳ್ಳಬಾರದಲ್ಲ. ತಮ್ಮ ಅನುಭವದ ಮಾತುಗಳನ್ನು ಅವಳಿಗೆ ಹೇಳುತ್ತಿದ್ದರು. Thanks madam, ನೀವು ಹೇಳಿದ್ದನ್ನೆಲ್ಲ ಜ್ಞಾಪಕದಲ್ಲಿ ಇಟ್ಕೋತೀನಿ. ಮೇಡಂ, ಮುಂದಿನ ತಿಂಗಳಿಂದ ನನ್ನ ಪೋಸ್ಟ್ ಚೇಂಜ್ ಮಾಡ್ತೀನಿ. ಪಿ ಎ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಅದೇ ನನಗೆ ಟೆನ್ಷನ್ ಆಗ್ತಿರೋದು. ಅವರು ಕರೆದಲ್ಲೆಲ್ಲ ಅವರ ಜೊತೆ ಹೋಗಬೇಕು ಅಂದ್ರೆ. ನನಗೆ ಆದಷ್ಟು ಬೇಗ ಬೇರೆಲ್ಲಾದರೂ ಕೆಲಸ ಸಿಗುವ ಹಾಗಿದ್ರೆ ಒಳ್ಳೆಯದು. ನಿಮಗೆ ಯಾರಾದರೂ ಪರಿಚಯದವರು ಇದ್ದಾರಾ ಮೇಡಂ? ಅವರನ್ನು ವಿಚಾರಿಸಿದಳು. ನೋಡೋಣ, ಯಾರತ್ರಾದರೂ ಕೇಳಿ ನೋಡ್ತೀನಿ. ನೀನು ಪಿ ಎ ಕೆಲಸಕ್ಕೆ ಮಾತ್ರ ಬರಬೇಡ. ಅವರೇನೋ ಬರಬೇಡವೆಂದು ಹೇಳುತ್ತಾರೆ. ಆದರೆ ತಮ್ಮ ಮನೆಯ ಪರಿಸ್ಥಿತಿಯನ್ನು ನೋಡಿದರೆ. ಅಂದು ತುಂಬಾ ಬೇಸರದಲ್ಲಿ ಅವಳು ಮನೆಗೆ ಹೊರಟಳು. ಇಂದೇಕೋ ದೈಹಿಕವಾಗಿ ಮಾನಸಿಕವಾಗಿ ತುಂಬಾ ಬಳಲಿದ್ದಳು ಜನನಿ. ಮುಂದಿನ ತಿಂಗಳು ಬೇರೆ ಕೆಲಸ ಹುಡುಕಬೇಕು. ಅದು ಅಷ್ಟು ಸುಲಭದ ಕೆಲಸವಲ್ಲ. ಬಸ್ ಇಳಿದು ನಡೆದುಕೊಂಡು ಬರುವಾಗ ಯೋಚಿಸುತ್ತಾ ಬಂದಳು. ಒಂದೋ ತನ್ನ ಮಾನ ಹೋದರೂ ಪರವಾಗಿಲ್ಲ, ಮನೆಯವರು ನೆಮ್ಮದಿಯಾಗಿರಲಿ ಎಂದು ಇಲ್ಲೇ ಕೆಲಸ ಮುಂದುವರಿಸಬೇಕು. ಇಲ್ಲದಿದ್ದಲ್ಲಿ ತಾನೀ ಕೆಲಸವನ್ನು ಬಿಡಬೇಕು. ಆಗ ಮನೆಯವರೆಲ್ಲ ಉಪವಾಸ ಬೀಳಬೇಕು. ಅವಳಿಗೆ ಯಾವುದೇ ನಿರ್ಧಾರಕ್ಕೂ ಬರಲಾಗಲಿಲ್ಲ. ಅಷ್ಟರಲ್ಲಿ ಮನೆ ತಲುಪಿದ್ದಳು. ವಾರಿಜಾ ಅವರು ಮಗಳಿಗೆ ಒಂದು ಲೋಟ ಕಾಫಿ ಮಾಡಿ ಕೊಟ್ಟರು. ಬಳಿಕ, ನಾಳೆ ನಿಮ್ಮಪ್ಪನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಮಗಳ ಬಳಿ ದುಡ್ಡು ಕೇಳಲು ಸಂಕೋಚದಿಂದಲೇ ಹೇಳಿದರು ವಾರಿಜಾ. ತಿಂಗಳ ಕೊನೆಯಾಗುತ್ತಾ ಬಂದಾಗ ಅವಳ ಕೈ ಖಾಲಿಯಾಗುತ್ತದೆ ಎಂದು ಗೊತ್ತಿತ್ತು. ಈಗ ನನ್ನತ್ರ ಒಂದು ಸಾವಿರ ರೂಪಾಯಿ ಇದೆ, ಸಾಕಾ? ಸಾಕಾಗೋಲ್ಲ ಅಂದ್ರೆ ನನ್ನ ಫ್ರೆಂಡ್ ರಚನಾ ಮನೆಗೆ ಹೋಗಿ ಕೇಳ್ಕೊಂಡು ಬರ್ತೀನಿ ಹೇಳಿದಳು ಜನನಿ.
ಸಾಕು, ಸರ್ಕಾರಿ ಆಸ್ಪತ್ರೆಗೆ ಹೋಗೋದಲ್ವಾ ಸಾಕಾಗುತ್ತದೆ. ಅಮ್ಮ, ನಿಂಗೊಬ್ಬಳಿಗೇ ಅಪ್ಪನ್ನ ಕರ್ಕೊಂಡು ಹೋಗೋಕೆ ಆಗದೆ ಇದ್ರೆ ತಮ್ಮನತ್ರ ಕಾಲೇಜ್ಗೆ ರಜೆ ಹಾಕಿ ನಿನ್ ಜೊತೆ ಬರೋಕೆ ಹೇಳು. ನಂಗೆ ರಜಾ ಸಿಗಲ್ಲ. ಅವನಿಗಾಗ್ಲೇ ಹೇಳಿದೀನಿ. ನಾವು ಹಾಸ್ಪಿಟಲ್ಗೆ ಹೋಗಿ ಬರುವ ತನಕ ಕಮಲಾ ಆಂಟಿ ಅಣ್ಣನ್ನ ನೋಡ್ಕೋತೀನಿ ಅಂತ ಒಪ್ಕೊಂಡಿದ್ದಾರೆ. ಕಮಲಾ ಆಂಟಿ ಯಾವ ಜನ್ಮದಲ್ಲಿ ನನಗೆ ಅಕ್ಕ ಆಗಿದ್ದರೋ ಗೊತ್ತಿಲ್ಲ. ಬಳಲಿದ ತಾಯಿಯ ಮುಖವನ್ನು ನೋಡಿದಳು ಜನನಿ. ನೀನು ಒಂದ್ಸರ್ತಿ ಚೆಕಪ್ ಮಾಡಿಸಿಕೊಂಡು ಬಾ, ನೀನು ತುಂಬ ಬಳಲಿಬಿಟ್ಟಿದ್ದೀಯ. ಆಯ್ತು. ವಾರಿಜ ಬರೀ ಬಾಯಿ ಮಾತಿಗೆ ಹಾಗಂದರೆಂದು ಗೊತ್ತಾಗಿತ್ತು ಜನನಿಗೆ. ನಾನೀಗ ರಚನಾ ಮನೆಗೆ ಹೋಗಿ ದುಡ್ಡು ತಗೊಂಡು ಬರ್ತೀನಿ. ನೀನು ನಾಳೆ ಡಾಕ್ಟರ್ಗೆ ತೋರಿಸಲೇಬೇಕು. ಮಗಳು ಬಲವಂತ ಮಾಡುತ್ತಿದ್ದಳು. ಮುಂದಿನ ತಿಂಗಳಿಂದ ಈ ಕೆಲಸ ಬಿಡಬೇಕೋ ಅಥವಾ ಇದೇ ಕೆಲಸಕ್ಕೆ ಹೋಗಬೇಕೋ ರಚನಾ ಜೊತೆ ಈ ಬಗ್ಗೆ ಡಿಸ್ಕಸ್ ಮಾಡಬೇಕೆಂದುಕೊಂಡಿದ್ದಳು ಜನನಿ. ಮನಸ್ಸಿಗೆ ತುಂಬಾ ದುಃಖವಾದಾಗ, ನೋವಾದಾಗ ಆತ್ಮೀಯ ಗೆಳತಿ ರಚನಾಳನ್ನು ಕಂಡು ತನ್ನ ನೋವನ್ನು ಹಂಚಿಕೊಳ್ಳುತ್ತಿದ್ದಳು ಜನನಿ. ಅದಾಗಲೇ ಕತ್ತಲು ಆವರಿಸಲಾರಂಭಿಸಿತ್ತು. ಕೈಯಲ್ಲಿ ಟಾರ್ಚೊಂದನ್ನು ಹಿಡಿದುಕೊಂಡು ಗೆಳತಿಯ ಮನೆಯತ್ತ ಹೊರಟಿದ್ದಾಳೆ ಜನನಿ. ಇವರ ಮನೆಯಿಂದ ಸುಮಾರು ಒಂದು ಕಿಲೋಮೀಟರ್ನಷ್ಟು ದೂರದಲ್ಲಿತ್ತು ರಚನಾ ಅವರ ಮನೆ. ಅಲ್ಲಿ ತಲುಪಿದಾಗ ಅವಳಿಗೆ ನಿರಾಸೆ ಕಾದಿತ್ತು. ಅವಳ ತಾಯಿ ವಿಜಯ ಅವರು ಆದರದಿಂದ ಸ್ವಾಗತಿಸಿದ್ದರು. ನಿನ್ನ ಸ್ನೇಹಿತೆ ಈಗ ತಾನೇ ಅವಳ ಅಣ್ಣನ ಜೊತೆ ಹೊರಗೆ ಹೋದಳು. ಇರು, ಅವಳಿಗೆ ಕಾಲ್ ಮಾಡ್ತೀನಿ ಹೇಳಿದರು ವಿಜಯ. ಏನೂ ಬೇಡ ಆಂಟಿ, ನಾನು ಹೀಗೆ ಬಂದಿದ್ದು. ಅವಳು ಹೋಗಿರೋ ಕೆಲಸ ಮುಗಿಸ್ಕೊಂಡು ಬರಲಿ. ಗೆಳತಿಗೆ ತನ್ನಿಂದ ತೊಂದರೆಯಾಗುವುದು ಇಷ್ಟವಾಗಲಿಲ್ಲ ಜನನಿಗೆ. ಅವಳು ಯಾವ ಕೆಲಸಕ್ಕೂ ಹೋಗಿರೋದಲ್ಲ, ಪಾನಿಪುರಿ ತಿನ್ನೋಕೆ ಅಂತ ಅಣ್ಣನ ಜೊತೆ ಹೋದ್ಲು. ಆಗ್ಲೇ ಹೋಗಿದ್ದಾರೆ, ಇನ್ನೇನು ಬರುವ ಹೊತ್ತಾಯಿತು. ನಿಂಗೆ ಕುಡಿಯೋಕೆ ಕಾಫಿ ಮಾಡ್ತೀನಿ. ಏನೂ ಬೇಡ ಆಂಟಿ, ಈಗ ತಾನೇ ಅಮ್ಮ ಕಾಫಿ ಮಾಡಿಕೊಟ್ರು, ಕುಡ್ಕೊಂಡು ಬಂದೆ. ಅಂಕಲ್ ಇನ್ನೂ ಬಂದಿಲ್ವಾ? ಅಂಕಲ್ ಬರೋದು ರಾತ್ರಿ ಒಂಬತ್ತು ಗಂಟೆ ಮೇಲೇನೆ. ಒಂದರ್ಧ ಗಂಟೆ ಅವರ ಬಳಿ ಮಾತಾಡುತ್ತಿದ್ದಾಗ ರಜತ್ ಮತ್ತು ರಚನಾ ಇಬ್ಬರೂ ಬಂದಿದ್ದರು. ಅವಳನ್ನು ಕಾಣುತ್ತಲೇ ರಜತ್ ಮಾತಿಗೆ ಆರಂಭಿಸಿದ್ದ. ಹಾಯ್ ಜನನಿ, ಹೇಗಿದ್ದೀಯಾ? ಕೆಲಸ ಸಿಕ್ತಂತಲ್ಲ, ಕಂಗ್ರಾಚುಲೇಷನ್ಸ್. ಮತ್ತೆ ಹೇಗೆ ನಡೀತಿದೆ ಕೆಲಸ? ಹಾಯ್, thank you, ನಾನು ಚೆನ್ನಾಗಿದ್ದೀನಿ. ನೀವು? ತನ್ನ ಬಳಿ ಏನೋ ಮಾತಾಡಲೆಂದೇ ಬಂದಿದ್ದಾಳೆ ಗೆಳತಿ ಎಂದು ಅರಿವಾದ ರಚನಾ ಅಣ್ಣನ ಮುಂದೆ ಗೆಳತಿ ಬಾಯಿ ಬಿಡಲಾರಳು. ಆದ್ದರಿಂದ ಅವನನ್ನು ಒಳಗೆ ಸಾಗಹಾಕಿದಳು ರಚನಾ. ಅಮ್ಮ ನಿನ್ನ ಕರ್ದಂಗಾಯ್ತು, ಹೋಗಿ ಏನು ಅಂತ ಕೇಳ್ಕೊಂಡು ಬಾ. ನಂಗೆ ಕಿವಿ ಸರಿಯಾಗಿ ಕೇಳಿಸ್ತಾ ಇದೆ, ಅಮ್ಮ ನನ್ನ ಕರೆದಿಲ್ಲ. ನಾನಿಲ್ಲಿಂದ ಹೋಗಬೇಕು ಅಂದರೆ ಡೈರೆಕ್ಟಾಗಿ ಹಾಗೇ ಹೇಳು, ಸುತ್ತು ಬಳಸಿ ಮಾತಾಡುವ ಅವಶ್ಯಕತೆ ಇಲ್ಲ. ತಂಗಿಯ ಕಿವಿ ಹಿಂಡಿ ಹೇಳುತ್ತಾ ಅವನು ಅಲ್ಲಿಂದ ಹೊರಟ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.